Hello friends, ನೀವು ನೋಡ್ತಾ ಇದ್ದೀರಾ Filmibeat Kannada YouTube channel. ಅಸಭ್ಯ ಸಂದೇಶದ ವಿರುದ್ಧ ನಟಿ ನಿರೂಪಕಿ Kavya Shastry ಕೆಂಡಾಮಂಡಲ. ಹೌದು, ಕನ್ನಡದ ನಟಿ ನಿರೂಪಕಿ Kavya Shastry ಈಗ ಕೋಪಗೊಂಡಿದ್ದಾರೆ. ಅದಕ್ಕೆ ಕಾರಣರಾಗಿರೋದು ಒಂದು ಅಸಭ್ಯ ಸಂದೇಶ. ಈ ಸಂದೇಶ ಕಳುಹಿಸಿದವನ ವಿರುದ್ಧ ಕಾವ್ಯ ಈಗ ಕಿಡಿಕಾರಿದ್ದಾರೆ. ನಟಿಯರಿಗೆ ಈ ರೀತಿಯ ಘಟನೆಗಳು ನಡೀತಾ ಇರೋದು ಈಗೀಗ ಹೆಚ್ಚಾಗ್ತಾ ಇದೆ. ಶೀತಲ್ ಶೆಟ್ಟಿ, ನಿತ್ಯಾರಾಮ್, ಶ್ರುತಿ ಹರಿಹರನ್ ಬಳಿಕ ಈಗ Kavya Shastry ಇದೇ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ Facebook ನಲ್ಲಿ ಕಾವ್ಯ ಅವರ ಒಂದು ಫೋಟೋ ನೋಡಿ ಕಿಡಿಗೇಡಿಯೊಬ್ಬ ಎಲ್ಲೆ ಮೀರಿ ಕಾಮೆಂಟ್ ಹಾಕಿದ್ದ. ಅದಕ್ಕೆ ಈಗ ಕಾವ್ಯ ಆ ಯುವಕನಿಗೆ ಸರಿಯಾಗಿ ಬೆಂಡೆತ್ತಿದ್ದಾರೆ. ಇನ್ನು ನಟಿಯಾಗಿರುವ ಮಾತ್ರಕ್ಕೆ ಬಾಯಿಗೆ ಬಂದ ಹಾಗೆ ಮಾತನಾಡೋದು ಈಗೀಗ ಹೆಚ್ಚಾಗ್ತಾ ಇದೆ. ಆ ಅನುಭವ ಇತ್ತೀಚಿನ ದಿನದಲ್ಲಿ ನಂಗೂ ಆಗ್ತಾ ಇದೆ. ನಾನು Facebook ನಲ್ಲಿ ಹಾಕಿದ್ದ ಫೋಟೋ ಒಂದಕ್ಕೆ ಒಬ್ಬ ಅಸಭ್ಯವಾಗಿ ಕಾಮೆಂಟ್ ಹಾಕಿದ್ರು ಅಂತ Kavya Shastry ಹೇಳ್ಕೋತಾರೆ. ಹಾಗೆ ಯಾರು ಹೆಣ್ಮಕ್ಳಿಗೆ ಗೌರವ ಕೊಡೋದಿಲ್ವೋ ಅವರು ನನ್ನ ಫ್ರೆಂಡ್ ಲಿಸ್ಟ್ ನಲ್ಲಿ ಇರಬೇಡಿ, ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡೋರ್ಗೆ ಮಾತ್ರ ನಾನು ಮರ್ಯಾದೆ ಕೊಡ್ತೀನಿ ಅಂತ ಕೂಡ ಕಾವ್ಯ ಹೇಳ್ತಾರೆ. ಇದ್ರ ಜೊತೆಗೆ ನಾನು ಎಲ್ರಿಗೂ ಈ ಮಾತು ಹೇಳ್ತಾ ಇಲ್ಲ, ನಂಗೆ ಬಹಳ ಜನ ಪ್ರೀತಿಯಿಂದ ಅಕ್ಕ ಅಂತ ಕರೀತಾರೆ, ಅವ್ರ ಎಲ್ರಿಗೂ ನಾನು ಮರ್ಯಾದೆ ಕೊಡ್ತೀನಿ. ಯಾವ ವ್ಯಕ್ತಿಗೆ ಏನ್ ಕಮೆಂಟ್ ಮಾಡ್ತೀರಾ ಅಂತ ಮೊದಲು ಯೋಚನೆ ಮಾಡಿ. ತುಂಬಾ ನೋವಿನಿಂದ ಇದನ್ನ ಹೇಳ್ತಾ ಇದ್ದೀನಿ. ಈ ರೀತಿಯ ಅಸಭ್ಯ ಸಂದೇಶಗಳು ಇನ್ಮುಂದೆ ನನಗೆ ಕಾಣಿಸಬಾರ್ದು. ಮತ್ತೇನಾದ್ರೂ ಇದೇ ರೀತಿ ಮಾಡಿದ್ರೆ ಆ ಸಂದೇಶವನ್ನ ಸ್ಕ್ರೀನ್ ಶಾಟ್ ತಗೊಂಡು Facebook ನಲ್ಲಿ ಹಾಕಿ ಎಲ್ರ ಮುಂದೆ ಅವರ ಬಣ್ಣ ಬಯಲು ಮಾಡ್ತೀನಿ ಅಂತ Kavya Shastry ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು Kavya Shastry ನಟ ದುನಿಯಾ ವಿಜಯ್ ಅವರ ಯುವ ಚಿತ್ರದಲ್ಲಿ ನಟಿಸಿದ್ರು. ಶುಭ ವಿವಾಹ ಸೇರಿದಂತೆ ಕೆಲ ಧಾರಾವಾಹಿಯಲ್ಲಿ ಅಭಿನಯಿಸಿದ ಕಾವ್ಯ ನಿರೂಪಕಿಯೂ ಹೌದು. ಇನ್ನು Big Boss season ನಾಲ್ಕರಲ್ಲಿ Kavya Shastry ಸ್ಪರ್ಧಿಯಾಗಿ ಕೂಡ ಇದ್ರು. ಇದೀಗ Kavya Shastry ಒಂದು ಫೋಟೋವನ್ನ Facebook ನಲ್ಲಿ ಅಪ್ಲೋಡ್ ಮಾಡಿದಾಗ ಕಿಡಿಗೇಡಿಯೊಬ್ಬ ಅಸಭ್ಯವಾಗಿ ಕಾಮೆಂಟ್ ಹಾಕಿದ್ದ. ಇದಕ್ಕೆ Kavya Shastry ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಇಂತಹ ಕಿಡಿಗೇಡಿಗಳು ಅದೆಷ್ಟು ಜನ ಇದ್ದಾರೋ ಹಾಗೆ ಇವ್ರಿಗೆಲ್ಲ ಹೆಣ್ಮಕ್ಳಿಗೆ ಬೆಲೆ ಕೊಟ್ಟು ಅಭ್ಯಾಸನೇ ಇಲ್ಲ. ಎನಿವೇಸ್, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Filmibeat Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.